Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದಲ್ಲಿ ನೋಡಿ ಇವತ್ತು ಸಾಕಷ್ಟು ಮಳೆ ಬಂದಿರೋದ್ರಿಂದ ಆ, ಚನ್ನಗಿರಿ ಒಂದು ತಾಲೂಕು ಆಫೀಸ್ ಮುಂಭಾಗದಲ್ಲಿರುವಂತಹ ಕೃಷಿ ಇಲಾಖೆ ಮುಂದೆ ಸಂಪೂರ್ಣ ಮಳೆಯ ನೀರು ನಿಂತ್ಕೊಂಡ್ಬಿಟ್ಟು ರಸ್ತೆ ಸಂಪೂರ್ಣ ಜಾಮ್ ಆಗಿದೆ. ಈ ರಸ್ತೆ ನೀರು ತುಂಬ ತುಂಬಿಕೊಂಡಿರೋದ್ರಿಂದ ಯಾವುದೇ ವಾಹನಗಳು ಸಹ ಇಲ್ಲಿ ತಿರುಗಾಡಲಿಕ್ಕೆ ಆಗ್ತಾ ಇಲ್ಲ, ಸಂಪೂರ್ಣ ಜಾಮ್ ಆಗಿದೆ. ಸುಮಾರು ಒಂದು ಗಂಟೆಗಳ ಕಾಲ ಸಾಕಷ್ಟು ಮಳೆ ಬಂದಿರೋದ್ರಿಂದ ಈ ರೀತಿ ಆ, ಸಂಪೂರ್ಣ ನೀರು ಇಲ್ಲಿ ನಿಂತಿದೆ. ಯಾವುದೇ ವಾಹನಗಳು ಸಹ ಓಡಾಡಲಿಕ್ಕೆ ಸಾಧ್ಯವಿರದ ರೀತಿ. ಅದೇ ರೀತಿ ನೋಡಿ, ಇಡೀ ಪಟ್ಟಣದ ಕಸ ಕಡ್ಡಿಗಳು ಅಷ್ಟೂ ಸಹ ಇಲ್ಲಿ ಯಾವ ರೀತಿ ತೇಲಾಡ್ತಿದಾವೆ ಅಂತ ನೀವು ಕಾಣ್ಬೋದಾಗಿದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಚನ್ನಗಿರಿ ಪಟ್ಟಣದಲ್ಲಿ ಭಾರಿ ಮಳೆಯಾಗಿ ರಸ್ತೆ ಜಾಮ್. ಚನ್ನಗಿರಿ ಪಟ್ಟಣದ ಎಡಬದಿಯ ರಸ್ತೆಯಲ್ಲಿ ಸಂಪೂರ್ಣ ನೀರು ನಿಂತ್ಕೊಂಡು ಜಾಮ್ ಆಗಿದೆ. ಯಾವುದೇ ವಾಹನಗಳು ಹೋಗದ ರೀತಿಯಲ್ಲಿ ಜಾಮ್ ಆಗಿದ್ದು ಈ ಪರಿಸ್ಥಿತಿಯನ್ನ ನೀವು ನೋಡ್ಬೋದಾಗಿದೆ. ನೋಡಿ ಯಾವ ರೀತಿ ಜಾಮ್ ಆಗಿದೆ ಅಂತೇಳಿ. ರಸ್ತೆಯಲ್ಲಿ ಸಂಪೂರ್ಣ ನೀರು ಜಾಮ್ ಆಗಿದ್ದು ಕೃಷಿ ಇಲಾಖೆಯ ಬಳಿ ಸಂಪೂರ್ಣ ನೀರು ಜಾಮ್ ಆಗಿದೆ. ನೋಡಿ, ಇಡೀ ರಸ್ತೆ ಎಲ್ಲ ಜಾಮ್ ಜಾಮ್. ಇಡೀ ರಸ್ತೆಯ ಸಂಪೂರ್ಣ ಕೊಳಚೆ ರಸ್ತೆಯಲ್ಲಿ ನಿಂತಿದೆ. ಬ- ಇಡೀ ರ- ಪಟ್ಟಣದ ಸಂಪೂರ್ಣ ಕೊಳಚೆ ಈ ರಸ್ತೆಯಲ್ಲಿ ಬಂದು ನಿಂತಿದೆ. ನೋಡ್ಬೋದಾಗಿದೆ ಈ ರೀತಿ ಯಾವ ರೀತಿ ವಾಹನಗಳು ಸಹ ಜಾಮ್ ಆಗಿದಾವೆ ನೋಡಿ. ಎಲ್ಲೂ ನೀರು ಹರಿದು ಹೋಗದೆ ಇರೋದ್ರಿಂದ ನೀರಿನ ಒಂದು ಏರ್ತಾ ಇದೆ. ಸಖತ್ ಮಳೆ ಬಂದಿದೆ ನೋಡ್ರಿ. ನೀರಿನಿಂದ ಆವೃತವಾಗಿರುವಂತಹ.